ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಇಪ್ಪತ್ನಾಲ್ಕನೇ ತಾರೀಕು ಹಸೀನಾ ಬೇಗಂ ಹಾಗೂ ಮಹಮ್ಮದ್ ಸಾಬ್ ಅವರ ವೆಡ್ಡಿಂಗ್ ಆನಿವರ್ಸರಿ ಇತ್ತು. ಸೊ ಅದರಿಂದ ಅವರಿಗೆ ನಾನು ಶುಭವನ್ನ ಕೋರ್ತೀನಿ. ಆ ದೇವರು ಅವರ ದಾಂಪತ್ಯ ಜೀವನ ಎಂದು ಹಿಂಗ ಸುಖಕರವಾಗಿ ಇಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಹಂಗ ಮರಕನಿ ಗೌಡ ಹಾಗೂ ಶ್ವೇತಾ ದಂಪತಿಯ ಮಕ್ಕಳಾದ ಸಮರ್ಥ್ ಹಿತಾಶ್ರೀಗೆ ಹಾಯ್. ಹಂಗ ಸಿದ್ದರಾಜ್ ಅವ್ರು ಕಮೆಂಟ್ ಮಾಡಿದ್ರ ಜ್ಯೋತಿ ಮತ್ತು ರಾಕೇಶ್ಗೂ ಕೂಡ ಹಾಯ್. ಇಲ್ಲಿವರೆಗೆ ಯಾರ್ಯಾರು ಕಮೆಂಟ್ ಮಾಡಿರಿ ಅವರೆಲ್ಲರಿಗೂ ಕೂಡ ನನ್ನ ಹೃದಯ ತುಂಬಿದ ವಂದನೆಗಳು. ವೀಕ್ಷಕರೇ, ಹಿಂಗ ನಮ್ಮ ವಿಡಿಯೋಗಳನ್ನ ಹೆಚ್ಚೆಚ್ಚಾಗಿ ನೋಡ್ರಿ, ನಮಗೆ ಕಮೆಂಟ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಯವ್ವ, ಈ ಸ್ವಸ್ತ್ಯಾರ ಮನಿ ಬಿಟ್ಟು ಹೋದ್ರ ಮನಿ ತಣ್ಣಗಿರ್ತತ್ ನೋಡು, ಇಲ್ಲಾರ ಒಂದ್ ಅಳತಿ ರಾವೆದ್ದು ಹೊಡಿತೈತಿ. ಬಹಳ ಕರೆ ಮಾತು ಹೇಳಿದ್ರಿ ನೋಡ್ರಿ ಮಲ್ಲಂದ ಅಕ್ಕ. ರೂಬಿನವ ಏನಲೇ ನಿನ್ನ ಅಲ್ಗಿನ ಹೊಳ್ಳಂಗಿಲ್ಲ ಏನ? ಮಲ್ಲವಕ್ಕ ಅನ್ನೋ ಬದ್ಲಿ ಮಲ್ಲಂದು ಅಕ್ಕ ಅಂತೀಯಲ್ಲ? ಅಯ್ಯ, ನಿಮ್ದಕ್ಕ ಅದನ್ನ ಹೇಳಾಕತ್ತೇನ್ರಿ ಮಲ್ಲಂದ ಅಕ್ಕ. ಹೋಲ್ ಬಿಡ ಗಿರ್ಜವ್ವ, ಆಕಿ ನ್ಯಾಲ್ ಹೊಳ್ಳಂಗಿಲ್ಲ ಬಂದಂಗ ಅಂತ ಬಿಡು ಹೋಲಿ. ಗಂಗವಕ್ಕ, ಇವತ್ತೇನ ಬಿಳೆಯದ ಅಂಬರ್ ಸೀರೆ ಹೊಸಾದ್ ಉಟ್ಕೊಂಡ್ ಕುಂತ ಬಿಟ್ಟಿಯಲ್ಲ, ಮತ್ತೇನ್ ಮಾಡ್ಲಿ ಬಿಡ ಗಿರ್ಜವ್ವ, ಕಂಡಬಟ್ಟಿ ಗಳಿಗಿದ್ವು ಹಂಗ. ಹಾ, ಮತ್ತಿ ಬಿಡಾಡಿ ಸಸ್ತರಿಗೆ ಯಾಕೆ ಕೊಡ್ಲಿ? ಇನ್ನರ ಎಷ್ಟ್ ದಿನ ಬಾಳದೈತ್ ನಾನರ ಬಡ ಬಡ ದಿನ ಒಂದು ಉಟ್ಟ ಹರಿತೀನಿ. ಆದ್ರ ಗಂಗವಕ್ಕ, ದಿನ ಉಡ್ತಿಯಲ್ಲ ಬಿಳೆಯದ್ ನೋಡು ಹೊಲಸಕ್ಕತ್ತಿಗನ ಹೋಗ್ಯಾಕ ಬಾಳ ತಾಪತ್ರೆ ಬಿಡ. ಮತ್ ಇವ್ ಎರಡು ಬಿಡಾಡ್ಯಾರ್ನ ಎದಕ್ ಮನಿಗ್ ಕರ್ಕೊಂಡ್ ಬಂದೇವ್ ಮದ್ವಿ ಮಾಡ್ಕೊಂಡ? ಮತ್ತೆ ಇಟ್ ಸೇರಿ ಒಗಿಲಿಕ್ರ ಮತ್ತೆ ಇನ್ನೇನ್ ಮಾಡೋದು? ಒಳೆ ಹೇಳ್ದಿ ಗಂಗವ್ವ, ಒಳೆ ವಾಗಾತಿಂದ ಒಗ್ಯಾರ ನಮ್ಮ ಅವುಗಳು ಕೈಕಾಲ ಶಕ್ತಿ ಇಲ್ದಂಗ ನಿರ್ವಹಣೆಗೆಡಿ ಇದ್ದಂಗ ಅದಾವ. ನೋಡ್ತ್ಯಾ ನನ್ನ ಸೀರೆ ಇವು ಹೆಂಗ ಕಣ್ ಕುಂತಂಗ ಆಗ್ಬಿಟ್ಟವ ನೀನ. ಆ ಸಬಕಾರ್ ಚಂದಾಗಿ ಹಚ್ಚಂಗಿಲ್ಲ, ಚಂದಾಗಿ ತಿಕ್ಕಂಗಿಲ್ಲ, ಒಗ್ಯಂಗಿಲ್ಲ. ಹೋಗ ನಿನ್ನ ಮಲ್ಲವ್ವ, ಹುಚ್ಚದಿ ನೀನ, ಯಾಕೆ ಒಗ್ಯಂಗಿಲ್ಲ? ಎಲ್ಲಾ ಚಂದಾಗಿನ ಒಗಿತಾರ. ಎದುರಿಗಿರ್ಲಿಕ್ರ ತಮ್ಮ ಸೀರೆಗೆ ಬಾಳ್ ಸಬ್ಕಾರ ಹಚ್ಚಿ ಚಂದಾಗಿ ಒಕ್ಕೊಂತಾರ. ನಮ್ಮವ್ವ ಅಟ್ಟ ಗೌಲ್ ಗೌಲ್ ಹಚ್ಚಿ ಹಂಗ ಕುಕ್ಕಿ ನೀರಾಗ ಎದ್ದು ಹಿಂಡ್ ಹಾಕ್ತಾರ. ಅದಕ್ಕೆ ಅರ್ಬಿ ಒಗೆ ಮುಂದೆ ಏನಿಲ್ಲ, ಕುರ್ಚೆ ಒಯ್ದಲ್ಲಿ ಹಿತ್ತಲಾಗ ಹೊಗೆ ಕಟ್ಟಿ ಮುಂದೆ ಹಾಕೊಂಡ್ ಕುಂತ ಬಿಡ್ತೇನೆ. ತಿಕ್ಕದನ ತಿಕ್ಕದನ ಅಂತ ಹೇಳಿ ತಿಕ್ಕಿಸ್ಕೊಂಡು ಒಗಸ್ತಾನೆ. ಹಂಗ ಯಾಕೆ ಬಿಡಾಕ್ ಹೋಗ್ಲಿ? ಅಯ್ಯಯ್ಯ, ನನ್ ತಲೆಗ್ ಬಂದೇ ಇಲ್ಲಿ ನೋಡಿದ ತಡಿ, ಇನ್ಮೇಲೆ ನಾನು ಹಂಗ ಮಾಡ್ತೇನೆ. ಯವ್ವ, ನಮ್ಮ ಹಡಿಬಿಟ್ಟಿ ಸಸಿ ಅನ್ಕರು ಕೆರೆಗೆ ಹೋಯ್ತಾಳ ಹೋಗ್ಯಾಕ. ಎಲ್ಲಿ ಕೆರೆಗೆ ಹೋಗಿ ಕುಂದ್ರಾಕ್ ಹೋಗ್ಲಿ ಯವ್ವ, ಕೆರಿ ದಂಡಿ ಹಿಡಿದು. ಯವ್ವ, ಹೆಂಗಾರ ಯಾಕೆ ಹೊಕ್ಕೊಂಡ್ ಬರುವಲ್ಲು ಬಿಡುವಲ್ಲು? ಒಂದ್ ಮೈಗೆ ಸರಿತಾವಂತಿ ಸೀರೆ ನೀನು ಹರ್ದಿದ್ದು ಒಗ್ಯೋದೈತಿ, ಚಲೋ ತೆಗೆದು ಉಡೋದೈತಿ. ಆ ಹಿಂದ್ ಬಾಳದಟ್ ಏನ್ ಮುಂದ್ ಬಾಳದಾಟ್ರಾಗ ಐತಿ ನಾವು. ಯವ್ವ, ನಾನು ಹದಿನಾರು ಮಳ ಸೀರೆ ಅಂತ ಒಗ್ಯಾಕ ಬರಂಗಿಲ್ಲ ಅಂತಕ್ಕಿದ್. ಹಾ, ಮೊದಲ ಬಂದಾಗ ಒಂದ್ ತಿಂಗಳು ಒಗದ್ಲವ. ಅಯ್ಯಯ್ಯ, ನನ್ನ ಕೈ ಹರಿತೈತ್ವಾ, ನಿಂದ ಏನ್ ಸೀರೆ ಮೊದ್ಲ ಎರಡ್ ಕೆಜಿ ಇರ್ತತಿ, ನೀರಾಗ ಎದ್ದಿಂದ ಐದ್ ಕೆಜಿ ಆಕೇತಿ, ನನಗ್ ಮಾತ್ರ ಆಗೋದಿಲ್ಲ ಅಂದು ಬಿಡಾಡಿ ಒಂದಿನ ಒಗಿಲಿಲ್ಲ ಇವ ಸೀರಿನ. ಇನ್ನೇನ್ ಮಾಡ್ಲಿ, ನಾನ ಒಕ್ಕೋತೇನಿ. ಹ್ಞೂನ್ರಿ ಗಿರ್ಜುಂದು ಅಕ್ಕ, ಮತ್ತೆ ನಂದ ಸೊಸಿ ಹಂಗ ಮಾಡ್ತಾರು. ಮತ್ತ ಸೀರೆ ಒಗಿಬೇಕು ಏನು ಚಿಕನ್ ಸಾರು ಮಾಡ್ಬೇಕು ಅಂತ ಕೇಳ್ತಾಳು. ಮತ್ತೆ ಇನ್ನೇನ್ ಮಾಡ್ಬೇಕು? ಮತ್ತೆ ಊಟ ಬೇಕಂದ್ರೆ ಸೀರೆ ಒಕ್ಕೋಬೇಕು, ಮತ್ತ ಅದಕ್ಕ ನಾನ ಒಗದ್ ಹಾಕೊಂಡ್ ಬಿಡ್ತೇನೆ. ರುಬಿನವ ಎಷ್ಟು ವಯಸ್ಸಾಗ್ಯಾವು, ಹಲ್ಲುನು ಬಿದ್ದಾವು ಬಾಯಾನು, ಅದ್ ಹೆಂಗ್ ಚಿಕ್ಕನ್ನ ಪಕ್ಕನ ತಿಂತೀಯಲೇ ನೀನು? ಎಲ್ ತಿನ್ಬೇಕು ನೀಲಂದು ಅಕ್ಕ, ಬಾಯಾಗ ಮತ್ತ ಹಲ್ಲಿಲ್ಲ, ಮತ್ತ ಸೀಪ್ತೇನಿ ಎಲ್ಲ ಮತ್ತ ಇಟ್ಕೊಂಡು ಮತ್ತ ಆಮೇಲೆ ಒಯ್ದ ಸಾರ್ನ್ಯಾಗ ವಾಪಸ್ ಹಾಕ್ತೇನಿ. ಯವ್ವ ರೂಬಿ, ಸೀಪಿ ಸೀಪಿ ಮತ್ತ ಸಾರ್ನ್ಯಾಗ ಹಾಕ್ತೀಯ ಅಲ್ಲಿ? ನಿನ್ನ ಮಗ ಸಸಿ ಮೊಮ್ಮಕ್ಳು ಏನ್ ಅನ್ನಂಗಿಲ್ಲ? ಅವ್ರೇನಂತಾರು? ಹೇಳಿದ್ರೆ ಕೇಳ್ತಾರು, ನಾ ಏನ್ ಹೇಳಂಗೇ ಇಲ್ಲ. ಟಿವಿ ನೋಡ್ತಿರ್ತಾರು, ಅಡಿಗೆ ಮನ್ಯಾಗ ಹೋಗಿ ಸಾರ್ನ್ಯಾಗ ಹಾಕಿ ಕಲಸಿ ಬಂದ್ಬಿಡ್ತೀನಿ ಕೈ ತಕ್ಕೊಂಡು. ಮತ್ತೆ ನೋಡ್ತೀರಿಲ್ಲ ಎಷ್ಟು ತುಟ್ಟಿಗೂ ಐತಿ, ಮತ್ತೆ ಯಾವ್ದಕ್ಕ ಕೆಡಿಸ್ಬೇಕು? ಯವ್ವ ರೂಬಿ, ಎಲ್ಲಾರ್ಗಿ ಅಂಜಲ್ ಪ್ರಸಾದ್ ತಿನ್ನಿಸ್ತಿ ಹಂಗಾರ. ಮತ್ತೇನ್ ಮಾಡ್ಬೇಕು ಗಂಗಂದು ಅಕ್ಕ? ಮತ್ತೆ ತಿಂದಿದ್ದ ಜನ್ಮಾಗ ಬಿಡಾಕ ಆಗಂಗಿಲ್ಲ, ಮತ್ತೇನ್ ಮಾಡ್ಬೇಕು? ಇರು ಮಠ ಏನಾರ ಮತ್ತೆ ಐಡಿಯಾಗ ಹುಡುಕ್ಬೇಕು. ಏಯ ನಿಂದ ಬೇಷೈತೆ, ವಯಸ್ಸಾದ ಕಾಲಕ್ಕ ತಣ್ಣ ಒಂದ್ ಮುದ್ದಿ ಒಂದ್ ಅಂಬ್ಲಿ ಮಾಡ್ಕೋಬೇಕು, ಏನ್ ತಿಂದ ತೀರಂತತನ? ಅಲ್ರಿ ಗಿರ್ಜಂದು ಅಕ್ಕ, ನಿಮ್ದ ಹಲ್ಲಿಲ್ಲ ಅಂತ ಶೇಂಗಾ ತಿನ್ನಕ್ಕೂ ಬರಂಗಿಲ್ಲ ಅಂತ ಹುರದ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ತಿಂತೀರಿ, ಮತ್ತೆ ನಮ್ಮದ ಹಂಗ ಇರ್ತೈತಿ ಚಟ. ಅಲ್ಲೇ ರೂಬಿ, ಪುಡಿ ಮಾಡಿ ತಿಂತಾನಿ ನುಂಗುತ್ತಾನ ನಾನು. ಹಾ ನಿಂದೇನ ಸೀಪ್ ಸೀಪ್ ಮತ್ ಹೊಳ್ಳಿ ಸಾರ್ನೆ ಹಾಕದ ಎಂತ ಹೊಲಸ್ಕತಿ. ಇರ್ಲಿ ಬಿಡ್ಲೆ ಗಿರ್ಜವ್ವ, ಒಬ್ಬೊಬ್ಬರಿಗೆ ಒಂದೊಂದ್ ತರ ವಯಸ್ಸಾಗಿಂದ ಪಾಪ, ಮತ್ತೆ ಅದಕ್ಕೂ ತಿನ್ನಂಗ ಕತೆ, ಅದ್ರದ್ದು ತಿಂದಿದ್ದ ಜಲಮ ಏನ್ರ ಒಂದು ಉಪಾಯ ಹುಡ್ಕೊಂತಾರ, ಮತ್ತೆ ಏನ್ ಮಾಡೋದು? ಈ ಗಿರ್ಜಿವ ಇನ್ನೊಂದ್ ನಾಲ್ಕು ಹಲ್ಲದವು ನಾಟಕ ಮಾಡ್ತಾಳ, ಅವನ್ ನಾಲ್ಕು ಹಲ್ಲ ಲೊಟಕ್ಕಂದು ಅಂದ್ರ ಗುರ್ತಕತಿಕಿಗೆ. ಅಯ್ಯಯ್ಯ ಮಲ್ಲವಕ್ಕ, ನೀ ಏನ ಕಡಿಮೆ ನಿನ್ನ ಹಲ್ಲು? ಹಾ ತಂಗಳ್ ರೊಟ್ಟಿ ಕರಂ ಕುರುಮ್ ಅಂತ ಹಪ್ಪಳ ತಿಂದಂಗ್ ತಿಂತಿದಿ. ಅಲ್ಲಲೇ ನನ್ನ ಹಲ್ಲು ಗಟ್ಟಿ ಅದಾವ ಇಲ್ಲಡ, ಹಡ್ದಾಗ ಕುಪ್ಪುಡಿಗೆ ಮುಂದ್ ಕುಂತು ಹಲ್ಲು ಕಿವಿ ಕಣ್ಣು ಬಾಯಿ ಮೂಗು ಎಲ್ಲ ಕಾಸ್ಕೊಂಡೆ ನಾನು. ಕಾಸ್ಕೊಳ್ಳೋದು ಕಾಸ್ಕೊಂಡಿ, ಕೈ ಕಾಲು ಯಾಕೆ ಬಿಟ್ಟಿ? ಅವನೊಂದಿಷ್ಟು ಚಲೋ ಕಾಸ್ಕೋಬೇಕಿಲ್ಲ. ಮೂಗು ಕಿವಿ ಕಣ್ಣು ಮಕ ಮಸಡಿ ಎಲ್ಲ ಕಾಸುಗಳು ಮಠ ಅಂದ್ರೆ ಕುಪ್ಪಡಿಗೆ ಯಾರು ಬಿಡ್ತಿತ್ತು, ಕೈ ಕಾಲಿಗೆ ಹತ್ತಿದ್ದೇ ಇಲ್ಲ. ಅಯ್ಯಯ್ಯ ಬೇಷೈತೆ ನಿನ್ ಕುಪ್ಪಡಿಗೆ? ಹಾ ಸಂಜೆ ಮಠ ಆದ್ರೂ ಬೆಂಕಿ ನಿಗಿ ನಿಗಿ ಅಂತ ಇರ್ತೈತಿ, ಅದೆಂತ ಕುಪ್ಪಡಿಗೆ ಇಟ್ಟಿದ್ರ ಅಯ್ಯವ ನಿನಗ? ಅಯ್ಯ ಗಂಗವ್ವ, ನಮ್ಮೆಲ್ಲ ಹಿಂದಿನ ಕಾಲದಾನವ ಅಯ್ಯವ್ವ, ಈಗೆಲ್ಲ ಸಿಕ್ಕಾವು ಈಗೆಲ್ಲ ಸಿಕ್ತಾವ ಯವ್ವ. ಈ ಹಡಿಬಿಟ್ಟಿ ಸಸ್ತ್ಯಾರ ಕೈಯಾಗ ಹಂಗಿನ ಕೂಳು ತಿನ್ನೋದೊಂದು ಉಳ್ದತ್ ನೋಡು. ನಮ್ದ ಹರಾಮ್ ಕೋರ್ ಬಹು ಅದಾಳಲ್ರಿ, ಮತ್ತೆ ರೇಷನ್ ರೊಕ್ಕ ತಗೊಂತಾರು, ಮತ್ತೆ ಎರಡ್ ಸಾವಿರ ರೂಪಾಯಿ ತಗೊಂತಾರು, ಮತ್ತೆ ಗಂಡ ಮಕ್ಕಳಿಗೆ ಚಂದ ಮಾಡ್ ಹಾಕ, ಮತ್ತೆ ತತ್ತಿಗ ಎಲ್ಲ ತಗೊಂಡ್ ಬಾ ಚಿಕನ್ಗ ಅಂದ್ರ ಮತ್ತೆ ಹೇಳ್ತಾಳು ರೊಕ್ಕ ಎಲ್ಲದಾರು, ಹಾ ದುಡದಿಟ್ಟಿರಿ ತಾಯಿ ಮಗನು ಅಂತ ಕೇಳ್ತಾಳು. ಕೇಳ್ತಾರ ಯವ್ವ ಕೇಳ್ತಾರ, ಏನು ಬಾಯಿಗೆ ಬಂದಂಗ ಮಾತಾಡ್ತಾವ ಹೊಡಿಬಿಟ್ಟ್ಯಾರು ಯವ್ವ. ನಮ್ದರ ಐತ್ವಾ ಬಿಂಜಾಲಿ, ಹೊಗ್ಗ ನೀನ ಹುರಿದು ಬೀಜ ಹಿಡಿಬೇಕು ನೋಡು. ನಿನ್ನೇನು ಅಂಬ್ಲಿ ಮಾಡ್ಯಾಳ, ಹಾ ಇವತ್ತು ಅಂಬ್ಲಿ ಮಾಡ್ಯಾಳ. ನಾನು ಒಂದಿನ ಅಂಬ್ಲಿ ಒಂದಿನ ರೊಟ್ಟಿ ಮಾಡುವ, ದಿನ ಒಂದಕ್ಕೂ ಅಂದ್ರೆ ಹೋಗಂಗಿಲ್ಲ ಅಂತ ನಾ ಅಂತೇನಿ. ಬೇಕಾರ್ ತಿನ್ನ ಸಾಕಾರ ಬಿಡು. ಹಾ ಈಗ ಕೆಲಸ ಮಾಡಾಕ ಶಕ್ತಿ ಇರಂಗಿಲ್ಲ ನಿಮ್ಮ ಮೈಯಾಗ, ತಿನ್ನಕ್ ಹೆಂಗ್ ಬರ್ತೈತಿ ಅಂತ ಕೇಳ್ತಾಳ ಬಿಡಾಡಿ. ಓಸು ಮಾತಾಡ್ಕೊಂಡವ ಏನ ನಮ್ಮ ಮನ್ಯಾಗು ನೀನು ಅಂಬ್ಲಿನ ಮಾಡ್ಯಾವ, ಇವತ್ತು ಅಂಬ್ಲಿ ಮಾಡ್ಯಾವ. ಕೇಳಿದ್ರಂತಾಳ ನಿನಗೇನ್ ಗೊತ್ತು, ರಣ ರಣ ಅಂತದ್ ಬಿಸಿಲು ಹೊಲ್ದಾಗ ಯಾ ರೊಟ್ಟಿ ಯಾ ಗಿಟ್ಟಿ ಮೊಸರು ಹಾಕೊಂಡು ಅದನ್ನ ನುಂಗಿ ದೌತಿ ಮಾಡಿ ವಾರೆ ಮಾಡ್ಬೇಕ.
ನಿನ್ನಂಗೆ ಇಲ್ಲಿ ಬರೇ ಕೂಳ್ ತಿನ್ಕೊಂತ ಕುಂತ್ರ ನಡಿಬೇಕಲ್ಲ ಜೀವನ ಅಂತ ಹೊಳ್ಳಿ ನನಗ. ಯವ್ವ ನಾ ಅದಕ್ಕ ಯಾವೇ ಕಿ ಪಿಸರಿನೂ ನೆಚ್ಚಂಗಿಲ್ಲ ನೋಡು. ಅವ್ರು ಏನ್ ಬೇಕು ಮಾಡ್ಕೊಂಡು ಹೊಕ್ಕ ಹಾಳಾಗಿ ಏನಿಲ್ಲ ನೋಡು. ಆಮೇಲೆ ಹೊಕ್ಕ ಏನ್ ಬೇಕು ಅದನ್ನ ಮಾಡ್ಕೊಂಡ್ ತಿಂತಾನಿ. ಗುಳಿಗೆ ಉಪ್ಪಿಟ್ಟು ಮಾಡ್ಕೋತೀನಿ, ಶಾವ್ಗೆ ಉಪ್ಪಿಟ್ಟು ಮಾಡ್ಕೊಂತೀನಿ. ಎರಡು ಬೇಡಪ್ಪ ಅಂದ್ರೆ ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಂಡ್ ತಿಂತೇನಿ. ಯಾವಕ್ಕಿದೇನಾ ನಾವ್ ತಂದಿದ್ ನಾಯಿ? ಗಿರ್ಜಿ ಒಂದಿಟ್ಟು ಕೂದ್ಲ ಕರ್ರಗದಾವು ನಡಿತೈತ್ಲೆ ನಿಂದ. ತಡಿ ಒಟ್ಟ ನಮ್ಮಂಗ್ ಸಗತಿಗೇಡ ಕೂದ್ಲು ಬೆಳ್ಳಗಾಗ್ಲಿ ಗುರ್ತಕತಿ ಬಣ್ಣ, ಅವಾಗ ಏನು ನಡೆಯಂಗಿಲ್ಲ ಆಟ. ಯವ್ವ ನನ್ನ ಸೊಸೆ ಐತಿ ದೆವ್ವನ ಆಕಾರ ನೋಡು. ಓಸು ಕಾಳು ಕಡಿ ಚೀಲ ಎಲ್ಲ ಎಲ್ಲಿ ಏನಿಟ್ಟಾಳ ಎಲ್ಲ ನೆನ್ಪಿಟ್ಟಿರ್ತಾವಳು. ಹಾ ಒಂದ್ ಏನ್ರ ಎಳದ್ ಮಾರೇ ನನ್ನೆ ನೀನು ಯಾವ್ದು ಅಸ್ಪದಿಲ್ ನೋಡು. ಅಯ್ಯ ಆಕಿನೇ ಕೇಳಕ್ ಹೋಗ್ತೀನಿ ಗಂಗವಕ್ಕ, ಯಾಕ ನಿಂದೇನಿಲ್ಲ ಇಲ್ಲನ? ಯವ್ವ ಆಕಿನ ಕೇಳ್ತಿದ್ದೆ ಇಲ್ಲಲೇ, ನಂದು ಇಚ್ಚ ಬಂದಂಗ ನಾ ಆರಾಮ್ ಇದ್ದೆ. ಇದು ನನ್ನ ಮಗ ಭಾಡೆ ಐತಲ್ಲ ಯವ್ವ, ವಾದ ವರ್ಷ ಜಗ್ಗೊಟ್ಟು ಸಾಲ ಮಾಡಿ ಸಿಕ್ಕೊಂಡು ಬಿಟ್ಟಾಕಿ ಕೈಯಾಗ. ಮತ್ತಿನ್ನೇನ್ ಮಾಡ್ಬೋದು, ಎಲ್ಲ ಸಾಲ ಹರದ್ಲು. ಮತ್ತಿನ್ನಾಕಿ ಕೈಯಾಗ ಸಿಕ್ಕೊಂಡೇವೆ ಇನ್ನ ಮತ್ತಿನ್ನೇನ್ ಮಾಡ್ಬೇಕ? ಕೇಳ್ದಂಗ ಕೇಳ್ಬೇಕಲ್ಲ. ನಮ್ ಭಾಡ್ಯಾನ್ಲಿಂದ ನಾನು ಸಿಕ್ಕೊಂಡು ಒದ್ದಾಡಕತ್ತಾನಿ. ಗಂಗಂದು ಅಕ್ಕ ಮಕ್ಕಳ ಮೊದ್ಲ ಬರಬರಿ ಇರ್ಬೇಕು, ಆಮೇಲೆ ಈ ಬೊಸಡ್ಯಾರು ಬರಬರಿ ಇರ್ತಾರು. ಇದ ಮಕ್ಕಳ ಹಾಕಿರ್ದ ಶರಗ್ ಹಿಡ್ಕೊಂಡು ತಕ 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 ಕುಣಿತಾರು. ಮತ್ ಇವ್ರ ಯಾಕೆ ನಮ್ಮ ಮಾತ್ ಕೇಳ್ತಾರು? ಇವ ನಮ್ದೇನ್ ಕೇತಿ, ತಾಯಿ ಮಗಂದು ಕಳ್ರಾಟ ಆಡ್ದಂಗ. ಅದ್ ಹೋಗಿಂದ ನಮ್ಗೇನ್ ಬೇಕು ಇಬ್ರು ಮಾಡ್ಕೊಂತೇವಿ ತಿಂತೇವಿ. ಅದ್ ನನ್ನ ಮಗ ಓಸು ಮತ್ ಬೆಳಗಿಡ್ತೈತಿ ಹೆದರಿ, ಇಲ್ಲಾಂದ್ರ ಬಂದು ಹುಚ್ಚನಾಯಿ ಒದರ್ದಂಗ ಒದರ್ತತಿ. ಸಾಲಾನು ಹರಿಬೇಕು, ಮನ್ಯಾಗಿಟ್ಟು ತಂದು ಹಾಕ್ಬೇಕು ಅಂತತಿ. ತಣ್ಣಗ್ ಹೇಳಾರ್ದಂಗ ಮಾಡ್ಕೊಂಡು ತಿಂದು ಸುಮ್ಮನೆ ಕುಂತ ಬಿಡ್ತೇವಿ. ತಣ್ಣಗ್ ಬೇಷ್ವ ಅದ, ಕೈಕಾಲ ಆಡಿದ್ರ ಬಾಯಿ ಆಡ್ತತಂತ. ಮಾಡ್ಕೋಬೇಕು ತಿನ್ಬೇಕು. ಯಾವಕ್ಕಿದೇನ ನಿಮ್ದೇನು ಪರಬರಿ ಮನಿ ಐತಿ, ನಿಮ್ ಇಚ್ಛೆ ಐತಿವಾ ಮಾಡ್ಕೊಂತೀರಿ ತಿಂತೀರಿ. ನಮ್ದು ಹಂಗಲ್ಲ, ಒಂದ್ ಮನ್ಯಾಗ ಎಂಟು ಮಂದಿ ಅದೇವಿ. ಹಾ ಒಂದ್ ಚಾ ಮಾಡಿದ ಕೂಡಲೇ ಬಾಜುಕ್ನಕ್ಕಿ ವಾಸನೆ ಹೋಗೇ ಬಿಡ್ತೈತೆ ಆಗ್ಲಿ. ಆಕಿ ನನ್ ಸೊಸಿ ಬಂದಿಂದ ಆಗ್ಲಿ ಕಿವಿಯಾಗ ಊದೇ ಬಿಡ್ತಾಳ. ಹಾ ಏನ್ ಮಾಡ್ಕೊಂಡ್ ತಿಂತಿ? ಹಿಂಗಾಗಿ ಏನ್ ಮಾಡಿಟ್ಟಿರ್ತಾಳ ಅದನ್ನ ಒಂದು ತಿನ್ನೋದು ಕುಂದ್ರದು ನೋಡ್. ನಮ್ ಬಳೆ ಎಂತದಿದ್ದಿತ್ತು ಅಲ್ಲ ಮಲ್ಲಕ್ಕ, ಆ ಹಳೆ ಮನ್ಯಾಗ ಎಂಟು ಮಂದಿ ಈಚೆ ಐತೆನ? ಹೂನ ಯವ್ವ, ಎಂಟು ಮಂದಿ ಸಿಕ್ಕೊಂಡು ಒದ್ದಾಡ್ತೇವೆ ನೋಡದ್ರಾಗ. ಹಾ ಏನ್ ಮಾಡ್ತಿ, ಒಬ್ಬಾಕಿ ಹೆಜ್ಜಾಗ ಒಬ್ಬಾಕಿ ತುಳಿತೇವಿ. ಕರೇನ್ಲೇವ ನಮ್ಮ ಮನ್ಯಾಗ ಬಿಡು, ಹಿಂದೊಬ್ಬಾಕಿ ಮುಂದೊಬ್ಬಾಕಿ ಹಂಚ್ಕೊಂಡೇವಿ. ಹಾ ಹಿತ್ಲಲ್ದಾಗ ಮುಸ್ರಿ ಚೆಲ್ಲಕ್ ಹೋಗ್ಬೇಕ್ ನಾ ಎಷ್ಟೊತ್ತಿದ್ರು. ಹಾ ಮುಂಚಿ ಬಾಗಲ್ದಾಗಂತ್ರು ಮುಸ್ರಿ ಪಸ್ರಿ ಚೆಲ್ಲಿಸ್ಕೊಡಂಗಿಲ್ಲ ಎದ್ರಿಗೆ ಏನಾರ. ನೀನು ಮುಂದೆ ಹೋದ್ನಿ ಅಂದ್ರ ಎಲ್ಲ ವರದಿ ಮುಟ್ಟಿಸ್ತಾವಳ. ನಿಮ್ಮತ್ತಿ ಇದನ್ನ ಮಾಡಿದ್ಲು, ಇಂಥದ ಮುಸ್ರಿ ತಂದ್ ಚೆಲ್ಲಿದ್ಲು ಅಂತೇಳಿ ಆ ಮುಸ್ರಿ ನೋಡಿ ಗೊತ್ತ ಹಿಡಿತಾವಳ ಬಾಜುಕ್ನಕಿ ಬಿಡಾಡಿ. ಏನ್ ಮಾಡ್ತಿದಿ? ನಾನು ಒಂದ್ ಎರಡು ರೂಪಾಯಿ ಚೀಟ್ ತಂದು ಕಾಪಿ ಭಾಳ ಇಷ್ಟ ನನ್ ಕುಡಿಯಾಕ, ಅದನ್ನ ಕಾಪಿ ಮಾಡ್ಕೊಂಡು ಕುಡಿತೇನವ. ಆಗ್ಲಿ ಹೇಳ್ತಾವಳು, ಅಯ್ಯಯ್ಯ ಹಾಲೇನ್ ಈಡಾದವ ಯವ್ವ, ನಿಮ್ಮತ್ತಿ ಅತ್ತಾಗ ಹೋಗಿರ್ತಿದಿ, ಇತ್ತಾಗ ಒಂದೊಂದ್ ವಾಟಿ ಕಾಪಿ ಮಾಡಿ ಕುಡಿತಾ ಹಾಲ್ನಾಗ ಅಂತ ಹೇಳಿ ಚುಚ್ಚು ತಾವಡಿಕಿ ಚುಚ್ಚಂದ್ರಿ ಬಾಜುಕ್ನಿಕಿ. ಇವ ಆಕೆ ಅಂತಕ್ಕಿದ್ದಾಳೆ ಮುಸ್ರಿ ನೋಡಿ ಗೊತ್ತಿಡಕಿ. ಅಯ್ಯಯ್ಯ ನಾಯಿ ಮೂಗಿದ್ದಿತ್ತು ಬಿಡಾಕಿದ. ಒಟ್ಟ ಪರಬರಿ ಇದ್ದರ್ಗ ಒಂದ್ ನಮನಿ, ಹಾ ಕುಡಿಸ್ರ ಮನಿ ಇದ್ರು ಒಂದ್ ನಮನಿ, ಎಲ್ಲಾರ್ಗಿ ಒಟ್ಟ ಒಂದೊಂದ್ ನಮನಿ ನೋಡ ಚಿಂತಿ. ಖರೇನ ಯವ್ವ, ಎಟ್ ದುಡುದು ಎಟ್ ದುಂಡಗ್ ಮಾಡಿ ಇಟ್ವಿ. ಹಾ ಇಂಥ ಬೇಡಾಡ್ಯಾರಿಗೆ ಎಲ್ಲ ಈಡ್ ಮಾಡಿ ಇಟ್ಟು ಇವ್ರ ಕೈಯಾಗ ಹಂಗಿನ ಕೂಳ್ ತಿನ್ನ ಪರಿಸ್ಥಿತಿ ಬಂದತಿ. ನೀ ಎಲ್ ಸಸ್ತ್ಯಾರ ಕೂಡಿಟ್ಟಿ ಮಲ್ಲವ್ವ? ಹಾ ಆಗ್ಲೇ ಇನ್ನ ಜೀವಂತ ಇರ್ತಾನ ಓಟ್ ಬಂಗಾರ ಎರಡು ಹೆಣ್ಮಕ್ಳಿಗೆ ಹಂಚಿದಿ.
ಹೌದ್ ಮತ್ತ ಏನ್ ಮಾಡ್ಲಿ, ಈ ಬಿಡಾಡ್ಯಾರ ನಾಳೆ ಕುಂತ ಕುಂತಕ್ಕೆ ಎದ್ ಹೋದ್ನಿ ಅಂದ್ರ ಕೊಡ್ಬೇಕಲ್ಲ ನನ್ನ ಮಕ್ಕಳಿಗೆ. ಅದಕ್ಕ ಜೀವನ್ ತೀರ್ಥ ಎಲ್ಲ ಹಂಚ್ಬಿಟ್ಟನ್ ನೋಡು. ಮತ್ತ ಇನ್ನೂ ಏನ್ ಮಾಡ್ಲಿ, ಅಡವ್ಯಾಗ ಹೊಲ ಐತಿ ದುಡುದ್ ತಿನ್ನಕ, ಊರಾಗ ಮನಿ ಐತಿ ಏಟ್ ರಾಟ್. ಹಾ ಮತ್ತೇನೈತಿ ಇಟ್ ಮಾಡಿಟ್ಟೆ ಮತ್ತ ಅಲ್ಲನ. ಅಲ್ಲ ಮಲ್ಲವ್ವ, ಅವಾಗ ನಾವು ನಮ್ಮ ಅತ್ತಿ ಮಾವು ಬಂದ್ರ ಎದುರು ಹಿಕ್ಕಿ ಹಾಕಬೇಕು. ಹಾ ಅಟ್ಟ ತಗ್ಗಿ ಬಗ್ಗಿ ನಡಿತಿದ್ವಿ. ಊನ ಯವ್ವ ಉಕ್ಕರು ಉರ್ತಾವಳಾಗ ಉರ್ದು ಉರ್ದು ಮತ್ತ ಅವ್ರದ್ದು ಮುಗಿತ ಅನ್ನೋದ್ರಾಗ ಗಂಡುಗಳು ಚಲುವಾತ. ಹಾ ಗಂಡುಗಳು ಉರ್ತಾವಳಿ ಮುಗಿತವ ಅನ್ನಕೊಡ್ದ ಮಕ್ಕಳದು ಚಲುವಾತ. ಮಕ್ಳು ಇನ್ನೇನು ಮಗದ್ವಿ ಮಾಡಿ ಒಂದ್ ಮುಗ್ದಾಡ ಹಾಕಿ ಕೈ ಬಿಡ್ಬೇಕಪ್ಪ ಅನ್ನೋದ್ರಾಗ ಸಸ್ತ್ಯಾರ ಚಲುವಾತ. ಬರೇ ಇದ್ರಾಗ ಹೋತ ಜೀವನ ಪೂರ್ತಿ. ಏನಿಲ್ಲ ನೋಡಿನ ಕೈಲಿ ಆದಟ್ ಮಾಡೋದು, ಹೊಟ್ಟೆ ಹಿಡ್ದಷ್ಟು ಉಣ್ಣೋದು ಇಷ್ಟ. ಮತ್ತ ರಾತ್ರಿಗ ನಿದ್ದಿನ ಹತ್ತವಲ್ದು ಹಂಗಾಗ್ಬಿಟ್ಟೈತಿ. ಮತ್ತ ಅದಕ್ಕ ಡಾಕ್ಟರ್ ಕಡೆ ಕರ್ಕೊಂಡು ಹೋಗು ಅಂತೀನಿ. ಮತ್ತಂತಾಳು ಟಿವಿ ನೋಡೋದ್ ಬಿಡ, ಎಲ್ಲ ನಿದ್ದಿ ಗಿದ್ದಿ ಎಲ್ಲ ಚಲೋ ಬರ್ತೈತಿ ಅಂತಾಳ ಸಸಿ. ಅಯ್ಯ ಕಿದ್ ಬೇಷ್ ಐತ್ ಬಿಡು, ಟಿವಿ ನೋಡೋದಕ್ಕ ನಿದ್ದೆ ಬರಂಗಿಲ್ಲ ಅಂತಾನ. ಮತ್ತ ಹನ್ನೆರಡು ಗಂಟೆ ಮಟ್ಟ ಟಿವಿ ನೋಡ್ತೇನು, ಮತ್ತೆ ಬಂದಿಲ್ಲ ನಿದ್ದಿ ಅಂತ. ಅದಕ್ಕೆ ಹೇಳ್ತಾಳು ಟಿವಿ ಅರಸ ಮಕ್ಕೋ, ಮತ್ತೆ ಹುಡುಗರು ಸಾಲಿಗದು ಹೋಗ್ಬೇಕ, ಮತ್ತ ಇಷ್ಟ ಮಟ್ಟ ಟಿವಿ ನೋಡ್ತಿ ಹೆಂಗ್ ನಿದ್ದಿ ಬರ್ತೈತಿ ಅಂತ ಬೈತಾಳು. ಯವ್ವ ಈಗ ನೀರ್ ಬ್ಯಾಂಡ್ಲಾರ್ದು ಮಕ್ಕಳದು ಟೈಮ್ ಸಿರು, ಹೇಳೋದು ಟೈಮ್ ಸಿರು ಅಟ್ಟ ಅಲ್ಲೇವ್ವ. ಈ ಸಾಲಿದರ ಏನ್ ಹವಳೆ ನೀನ? ಹಾ ಅವ ಬೇಕಾರ್ ಕಲಿತಿದ್ದು ಸಾಕಾರ ಬಿಡ್ತಿದ್ವು, ಈಗ ಹಂಗಲ್ಲ ಯವ್ವ. ಸಾಲ್ಗೊಕ್ಕ ಹುಡುಗರು ಅಂದ್ ನಮ್ಮ ಮನ್ಯಾಗ ಅನ್ಕುರಿ ಎಂಟು ಗಂಟೆಗೆ ಬಂದ್ ನೋಡ್ ಟಿವಿ. ಹಾ ನನ್ನ ಮಗ ಬಡಗು ಬಾಡೆ ಅಂತಾನ. ಅಯ್ಯಯ್ಯ ಯವ್ವ, ಸಾಲಿಗೆ ಹೋಗ್ಲಿ ಅವ್ರ ಹುಡುಗರು, ಏನೈತಿ ಹೊಲ್ದಾಗ ಮನ್ಯಾಗ ಸಾಕಾಗೈತ್ ನಮಗ್ ದುಡ್ದು ದುಡ್ದು, ಸಾಲಿ ಕಲ್ದು ನೌಕರಿ ಮಾಡುವಲ್ಲ ಹುಡುಗರು, ನೀನ ಬಿಡೋದನ್ ರಾತ್ರಿ ಬೆಳೆ ಬೇತಾನ ಟಿವಿ ಹಚ್ಕೊಂಡ್ ಕುಂದ್ರುದಂತಾವ. ಹೌದಾ ಯವ್ವ, ಅವ್ರ ಚುಚ್ಚಂದ್ರ ಯಾರು ಇರ್ತಾರಲ್ಲ ಸಸ್ತ್ಯಾರ ಚುಚ್ಚಿರ್ತಾರ ಗಂಡುಗಳಿಗೆ, ಮತ್ ಇವ್ರು ಅವ್ರನ್ನ ಎತ್ಕೊಂಡು ಕುಣಿತಾರ ತಕ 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 ತಕ. ನಮ್ ಬಿಡಾಡಿ ನೋಡಿ ಇಲ್ಲಿಕ್ಕಿ ಹಾ ತವ್ರ ಮನ್ಯಾಗ ಇಟ್ಬಿಟ್ಟ ಎರಡು ಹುಡುಗರ್ನ, ಅವು ಒಂದ್ ಹಬ್ಬಕ್ ಬರಂಗಿಲ್ಲ, ಒಂದ್ ಹುಣ್ಣಿಮೆಗ್ ಬರಂಗಿಲ್ಲ. ಏನಿಲ್ಲ ನೋಡ, ಎಲ್ಲಾ ಹಬ್ಬನೂ ನಾವ ಮೂರ ಮಂದಿ ಮಾಡುದು. ನೀಲಂದು ಅಕ್ಕ ಮತ್ ಎದರ್ ಸಂಬಂಧ ಕಳ್ಸ್ಯಾರ್ರಿ ಹುಡುಗರ್ಗ? ಯವ್ವ ಏನ್ ಹೇಳ ಯವ್ವ ಅವ್ರ ಕತಿನ, ಈ ಊರಾಗ ಚಲೋ ಸಾಲಿ ಇಲ್ಲಂತ, ಅವ್ರ ಊರ ಊರಾಗ ಅಟ್ಟ ಚಲೋ ಸಾಲಿ ಅದಾವಂತ. ಏನ್ ಮಾಡ್ತಿದಿ? ಹಾ ಈ ಊರಾಗ ಎಷ್ಟ್ ಮಂದಿ ಸಾಲಿ ಕಲ್ತಾರ, ಎಲ್ಲಾರು ದೊಡ್ಡ ದೊಡ್ಡ ನೌಕರಿ ಮಾಡ್ತಾರ ಅಲ್ಲನುವ. ಆಕಿಗ ಅಲ್ಲಂತ ತವ್ರ ಮನ್ಯಾಗ ಕಲ್ತ್ರ ಕಲ್ತಂಗಂತ ಸಾಲಿನ ಎಲ್ಲಾ ಕಲಿಸೆ ಕಳ್ಸಿರ್ತಾರ ನೋಡುವ ತಾಯಿಗಳು. ಯವ್ವ ನನ್ನ ಬೀಗದ ನನ್ನ ಹದಿನೈದು ದಿನಕ್ಕೊಮ್ಮೆ ಬರ್ತಾನ ನೋಡು ಬಡಗು ಭಾಡೆ. ಹಾ ಅದೊಂದ್ ಈಟ ಒಂದ್ ಹತ್ತು ರೂಪಾಯಿ ಕೊಟ್ಟೆ ಒಂದ್ ಈಟ ಇರ್ತದ ಬ್ರೆಡ್ ಬಂಡಲ್, ಅದನ್ನ ಅಳಗಾಡ್ಸ್ಕೊಂತ ನೆಟಾಡ್ಸ್ಕೊಂಡ್ ಬರ್ತಾನ. ಬಂದ್ ಈಕಿ ಅಯ್ಯಯ್ಯಪ್ಪ ವೈ ಎಲ್ಲೇ ಹುಡುಗರದ ತಿಂತಾವ ಎದಕ್ ತಂದಿ ಅಂತ ಹೊಳ್ಳೆ ಕೈ ಚೀಲದಾಗ ಇಟ್ಟು ಕಳಿಸ್ತಾವಳು. ಅವ ಎಂದ್ ಬರಾಕತ್ತ ಅಂದ ನನ್ನ ಮಗ ಸಾಲ ಮಾಡಿ ಊರಾಗ ಹಗ್ಗಾಗ್ಯಾನ ಯವ್ವ. ಇಲ್ಲಾರ ಅಂತವಲ್ಲ ನನ್ನ ಮಗ. ನಮ್ ಬಿಡಾಡಿ ಅನ್ಕರು ಶನಿವಾರ ಹನ್ನೆರಡು ಗಂಟೆಗೆ ಬರ್ತಾವ ಹುಡುಗರು. ಹಾ ಅವ ಗಂಡನ್ ಕರ್ಕೊಂಡು ಗಾಡಿ ಮೇಲೆ ಹೋದಾಕಿ ಸೋಮವಾರ ಮುಂಜಾನೆ ಬಂದು ಇಲ್ಲೇ ಅಡಿಗೆ ಮಾಡಿ ದೌಡ ಡಬ್ಬಿ ಕಟ್ಟಿ ಕಳಿಸ್ತಾವಳು. ಹಾ ಅಂತ ಪರಿ ಹೋಗ ಹರ್ಕತ್ತೇನವ ಎಂಟು ದಿನಕ್ಕೊಮ್ಮೆ? ಯಾಕ ನಮ್ಮ ಮನ್ಯಾಗ ಇರಾಕ ಒಲ್ಲೆ ಅಂತ ತಾನ ಐತ್ಯಾರ. ನಮ್ಮ ಮನ್ಯಾಗೂ ತವ್ರ ಮನಿಗೆ ಹೊಕ್ಕಾಳಂತ ಒಂದ್ ಡಬ್ಬಿ ಕರ್ಚಿಕಾಯಿ ಮಾಡಿ ಇಟ್ಟಾಳ. ಈಗ ಎಂದ್ ಹೊಕ್ಕಾಳ ಗೊತ್ತಿಲ್ಲ, ಹೊಲ್ದಾಗ ಹೊರೆ ಇನ್ನೊಂದ್ ಎರಡ್ ಮೂರ್ ದಿನ ಇರ್ಬೇಕು, ಮುಗಿಸಿ ಹೋಗಕ್ಕೆದಾಳ.
ಅಕ್ಕಿ ಹಾಕೊಂಡು ಹೊಸ ಕರ್ಚಿಕಾಯಿ ತಗೊಂಡು ಹೋಗಕಿನ ಎಲ್ಲ ಅಕ್ಕಿ ಹಾಕೊಂಡು ಹೋಗ್ಕಾಳ ಯವ್ವ. ರೊಟ್ಟಿ, ಚಪಾತಿ, ಎಣಗಾಯಿ, ಹಿಟ್ಟಿನ ಪಲ್ಯ, ಕಾಳಿನ ಪಲ್ಯ, ಹಾ ಒಂದ ಎರಡ ಮತ್ತ ಮೊಸರು ಬುತ್ತಿ ಮಾಡ್ಕೊಳಕೆದಾಳ, ಸಾಸಿವೆ ಬುತ್ತಿ ಮಾಡ್ಕೊಳಕೆದಾಳ, ಚಿತ್ರಾನ್ನ ಮಾಡ್ತಾಳ, ಹಿಟ್ಟು ನಮನಿ ಮಾಡ್ಕೊಂಡು ಹೋಗ್ಕಾಳ. ಮೂರ್ ಮಂತೇನದಾವಲ್ಲ ಅವ್ರಪ್ಪನ ಮನಿ ಅಂತೇಳಿ ಹುಟ್ರಿಗೆ ಒಂದೊಂದ್ ಹೆಡಿಗೆ ಇಟ್ಟು ಕೊಡ್ಬೇಕಕ್ಕಿ. ಇಷ್ಟೆಲ್ಲ ಎಟ್ಟೊತ್ನೆ ಮಾಡ್ತಾಳ. ದೌಡ ತಾನ ಬೆಳತನಕ ಏನ್ ಮಕ್ಕೊಳ್ಳೋದೇ ಇಲ್ಲ. ಏನ್ ಕೇಳ್ತೀಯ ಯವ್ವ, ಮೂರ್ ಗಂಟೆಕ ಎಬ್ಬಿಸ್ತಾಳ. ಹೇಳುವ ಮಾಡಾನ ಮತ್ತ ಮಕ್ಕೊಂಡ ಬಿಟ್ಟಿಯಲ್ಲ, ಮಗಳು ಬಂದ್ರ ಎಷ್ಟ್ ಚಂದ ಬೆಳತಾನಕ ಕುಣದು ಮಾಡಿ ಕಟ್ತಿದಿ, ನಾ ಊರಿಗೆ ಹೊಂಟ್ರ ನಿನಗೇನ ವಿಚಾರಣೆ ಇರುದಿಲ್ಲಲ್ಲ ಅಡಿಗೆ ಪಡಿಗೆ ಕಟ್ಟುದು ಅಂತಾಳ ಬಿಡೇ ಬಿಟ್ಟ. ನೀ ಯಾಕೆ ಮಾಡ್ಬೇಕು ಒಲ್ವಾ, ನಾನು ಮಾಡ್ಕೊಂಡು ಹೋಗ್ಬೇಕಾರ ಅನ್ಬೇಕು. ಇವ ಹೊತ್ತ ಐದು ಗಂಟೆ ಆತ್ ನೋಡು, ನಮ್ ಬಿಡಾಡಿ ಬರೋ ಹೊತ್ತಾತ. ಐದುವರೆಗ ಬರ್ತಾಳ ನೋಡ್ರಿ ನಮ್ ಚಮ್ಮಕ್ ಚೆಲ್ಲೋ. ಹೂನ ಯವ್ವ, ಮನಿ ತಣ್ಣಗೆ ತಿಟ್ಟೋತನ ಈಗ ಬಂದ್ ಹೋಗತಾವು. ಒಟ್ಟು ಕಸ ಹೊಡೆದು ದೇವ್ರ ಮುಂದೆ ದೀಪ ಹಚ್ಚಿ ಸುಮ್ಮನೆ ಕುಂತ್ರಾತ. ಗಂಗವ್ವ ಹೋಗುನ್ವ ನೋಡ್ರಿ, ಇನ್ನು ಬೇಡ ಬೇತನಕಂತ್ರು ಮುಗಿಯಂಗಿಲ್ಲ ಅವ್ರದ್ದು. ನೋಡ್ರಿ ಮತ್ ಮುಂದಿನ ಬಾಳೆ ನೋಡೋನು. ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋನ ಲೈಕ್ ಮಾಡ್ರಿ, ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.